ನಮಸ್ಕಾರ, P V news PEOPLE'S VOICE ಚಾನೆಲ್ಗೆ ಸ್ವಾಗತ. ಕಸಬಾ ಕೃಷಿ ಸಹಕಾರ ಪತ್ತಿನ ಸಂಘಕ್ಕೆ ಅಂಬಳೆ ಸಿದ್ದನಾಯಕ ಆಯ್ಕೆ. ಯಳಂದೂರು ಪಟ್ಟಣದಲ್ಲಿ ಕಸಬಾ ಕೃಷಿ ಪತ್ತಿನ ಸಹಕಾರ ಸಂಘದ ನಿರ್ದೇಶಕ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತ ಪಡೆದು ಜಯಶೀಲರಾದ ಅಂಬಳೆ ಸಿದ್ದನಾಯಕ ಅವರನ್ನ ಬೆಂಬಲಿಗರು ಅಭಿನಂದಿಸಿದರು. ಹೆಚ್ಚು ಮತ ಪಡೆದು ಜಯಶೀಲರಾದ ಸಿದ್ದನಾಯಕ ಮಾತನಾಡಿ, ಸಹಕಾರ ಕ್ಷೇತ್ರದಲ್ಲಿ ದೊರೆಯುವ ಸಾಲ ಸೌಲಭ್ಯ, ರಸಗೊಬ್ಬರ ಸಹಾಯಧನ ಸೇರಿದಂತೆ ಇತರೆ ಯೋಜನೆಗಳನ್ನು ತಲುಪಿಸಿ ರೈತರಿಗೆ ಅನುಕೂಲ ಕಲ್ಪಿಸಲಾಗುವುದು ಎಂದು ಭರವಸೆ ನೀಡಿದರು. ವರದಿ ಮಣಿಕಂಠ ನಾಯಕ್, ಚಾಮರಾಜನಗರ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್, ದೂರವಾಣಿ ಸಂಖ್ಯೆ double nine eight zero five eight double one five nine.